Mulbagal ತಾಲೂಕು ಆವಣಿ ಹೋಬಳಿ ದೇವರಾಯ ಸಮುದ್ರ ಕಂದಾಯ ವೃತ್ತದ ಸರ್ವೆ ನಂಬರ್ 134 ಮತ್ತು 135ರಲ್ಲಿ ಅಕ್ರಮವಾಗಿ ಕಲ್ಲು ಬಂಡೆಗಳು, ಇದು ಯಾಕಂದರೆ ಕಲ್ಲು ಕುಟುಕರಿಗೆ ಮೀಸಲಿಡಬೇಕಾಗಿದ್ದರಿಂದ ಸುಮಾರು 2 ಎಕರೆ ಜಮೀನಿಗೆ ಬೆಂಗಳೂರು ಮೂಲದ ಯಾರೋ ಬಾಬು ಅನ್ನೋರು ಇವತ್ತು ಕಾಂಪೌಂಡ್ ನಿರ್ಮಿಸ್ತಿದ್ದಾರೆ. ಕಲ್ಲು ಬಂಡೆಗಳಿಗೆ ಕಾಂಪೌಂಡ್ ನಿರ್ಮಿಸಲು ಕಲ್ಲು ಬಂಡೆಗಳು ಯಾರಿಗೆ ಮಂಜೂರಾಗ್ತದೆ? ಇಲ್ಲಿ ಸ್ಥಳೀಯರೂ ಬದುಕ್ತಾ ಇಲ್ಲ. ಯಾಕಂದರೆ ಇಲ್ಲಿನ ಗ್ರಾಮೀಣ ಪ್ರದೇಶಗಳ ಕೂಲಿ ಕಾರ್ಮಿಕರು ಬದುಕ್ತಾ ಇಲ್ಲ. ಎಲ್ಲ ಈ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿ ಇರ್ಬೋದು, ಕಿರುವನ್ಮಿಟ್ಟಿ ಇರ್ಬೋದು, ತಾಲೂಕಿನಾದ್ಯಂತ ಎಲ್ಲ ಹಾವಳಿ ಇರೋದು ಬೆಂಗಳೂರು ಭೂಗಳ್ಳರ ಕಣ್ಣು. ಈ ಒಂದು ರಾಷ್ಟ್ರೀಯ ಹೆದ್ದಾರಿ 75 ಪಕ್ಕದಲ್ಲಿರುವ ಗೋಮಾಳ ಜಮೀನು ಮತ್ತು ಬೀಕರ ಗಲ್ಲು ಬಂಡೆಗಳ ಮೇಲೆ ಬಿದ್ದರೂ ಸಹ ಇದನ್ನು ಉಳಿಸಬೇಕಾದಂತಹ ಈ ವ್ಯಾಪ್ತಿಯ ಕಂದಾಯ ಅಧಿಕಾರಿಗಳು, ಸರ್ವೆ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಇಲ್ಲ ಭೂಗಳ್ಳರ ಜೊತೆ ಸೇರಿಕೊಂಡು ರಿಯಲ್ ಎಸ್ಟೇಟ್ ಮಾಡ್ತಾರಂತೂ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಲ್ಲ, ಸಣ್ಣ ಪುಟ್ಟ ರೈತರು ಪಿ ನಂಬರ್ ದುರಸ್ತಿ ಮಾಡ್ಬೇಕಂತೇಳಿ ಏನು ಅವ್ರ ಅರ್ಜಿಗಳು ಕೊಟ್ಟು 10 ವರ್ಷ ಆಗಿದ್ರು ಇದುವರೆಗೂ ಆ ಕಡ್ತಾನೆ ಮೂವ್ ಆಗಿಲ್ಲ. ಆದರೆ ಬೆಂಗಳೂರು ಮೂಲದ ಬಾಬು ಅವ್ರಿಗೆ ಈ ನಾವು ಏನು ಇವಾಗ ವಿಡಿಯೋ ಮಾಡ್ತಾ ಇದ್ದೀವಿ, ಈ ಜಾಗದಲ್ಲಿ ಕಲ್ಲು ಬಂಡೆಗಳನ್ನು ನಾವು ನೋಡ್ತಾ ಇದ್ವಿ, ಎಲ್ಲ ಕಲ್ಲು ಬಂಡೆಗಳೇ. ಪಾಪ ಕಲ್ಲು ಕುಟುಕರು ಆ ಒಂದು ಜಮೀನು ಆ ವ್ಯಕ್ತಿಗೆ ಹೆಂಗೆ ಮಂಜೂರಾಯಿತು, ಯಾವಾಗ ಮಂಜೂರಾಯಿತು, ಆ ವ್ಯಕ್ತಿ ಬಂದು ಇಲ್ಲಿ ಯಾವಾಗ ವಾಸ ಮಾಡಿದ್ನೋ, ಇಲ್ಲ ದೇವರ ಸಮುದ್ರದಲ್ಲಿನ, ತಟ್ಟನಗುಂಟೆಯಲ್ಲಿದ್ನ, ಇಲ್ಲ ಭೀಮಾಪುರದಲ್ಲಿದ್ನ, ಎಲ್ಲಿದ್ನೋ, ಇಲ್ಲ ದೇವರ ಸಮುದ್ರದಲ್ಲಿದ್ನ, ಹಾಂ ಎಲ್ಲಿದ್ನಂತೂ ಗೊತ್ತಾಗ್ತಾ ಇಲ್ಲ. ಆದರೂ ಈ ಒಂದು ಜಮೀನಿಗೆ ಕಲ್ಲು ಬಂಡೆಗಳನ್ನು ಹಾಕ್ತಾಯಿದ್ರೆ ಕಂದಾಯ ಅಧಿಕಾರಿಗಳಿಗೆ ಫೋನ್ ಕರೆ ಮಾಡಿದ್ರೆ ಅವ್ರು ಎತ್ತಲ್ಲ. ಏನೋ ಇವತ್ತು DC ಅವರ ಆದೇಶ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಆದೇಶದಂತೆ ಏನೋ ಕೆರೆ ಒತ್ತುವರಿ ತೆರವುಗೊಳಿಸೋಗಿಲ್ಲ, ಅದು ಎಷ್ಟು ಆಗ್ತಾಯಿದೆ ಅದನ್ನು ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಮಾತಾಡಲ್ಲ, ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಈ ಕೂಡಲೇ ಕಂದಾಯ ಏನು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯ ಸರ್ವೆ ನಂಬರ್ 134 ಮತ್ತು 35ರಲ್ಲಿ ಕಲ್ಲು ಕುಟುಕರಿಗೆ ಮೀಸಲಿಟ್ಟಿರುವಂತಹ 2 ಎಕರೆ ಕಲ್ಲು ಬಂಡೆಗಳಿಗೆ ನನಗೆ ಮಂಜೂರಾಗಿದೆ ಅಂತೇಳಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡಿರುವ ಬಾಬು ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಈ ಕಾಂಪೌಂಡನ್ನು ತೆರವುಗೊಳಿಸಬೇಕು. ಈ ಒಂದು ಕಲ್ಲು ಬಂಡೆಗಳನ್ನು ಕಲ್ಲು ಕುಟುಕರಿಗೆ ಮೀಸಲಿಡಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯ ಭೂ ಹಗರಣವನ್ನು CBIಗೆ ಒಪ್ಪಿಸಬೇಕು. ಭೂಗಳ್ಳರ ಜೊತೆ ರಿಯಲ್ ಎಸ್ಟೇಟ್ ಉದ್ಯಮಿಗಳ ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ತೊಡಗಿರುವ ಕಂದಾಯ ಅಧಿಕಾರಿಗಳ ಮತ್ತು ಸರ್ವೆ ಅಧಿಕಾರಿಗಳನ್ನು ಮುಂಪುರು ಪರೀಕ್ಷೆಗೆ ಒಳಪಡಿಸಬೇಕೆಂದಲ್ಲಿ ದಿನಾಂಕ 13/2/2025 ಈ ಒಂದು ದೇವರಾಯ ಸಮುದ್ರ ಗೇಟನ್ನು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡುವ ಮುಖಾಂತರ, ಯಾಕಂದರೆ 80ರ ದಶಕದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜನ್ಮ ದಿನಾಚರಣೆ 13ನೇ ತಾರೀಕು, ಆ 13ನೇ ತಾರೀಕಿನಂದೇ ರೈತ ಸಂಘದ ಗರ್ಜನೆ ಈ ದೇವರಾಯ ಸಮುದ್ರದ ಕಂದಾಯ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಕಲ್ಲು ಬಂಡೆಗಳಿಗೆ ಅಕ್ರಮವಾಗಿ ಕಾಂಪೌಂಡನ್ನು ನಿರ್ಮಿಸುವುದನ್ನು ತೆರವುಗೊಳಿಸಬೇಕಂತೇಳಿ ಬಾರ್ಕೋಲ್ ಚಳುವಳಿ ಮಾಡುವ ಮುಖಾಂತರ ರಾಷ್ಟ್ರೀಯ ಹೆದ್ದಾರಿ 75 ಅನ್ನು 13/2/2025ರಂದು ಈ ಒಂದು ನಂಜುಂಡಸ್ವಾಮಿಯವರ ಜನ್ಮ ದಿನಾಚರಣೆಯಂದು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವ ಮುಖಾಂತರ ಈ ಒಂದು ಕಲ್ಲು ಬಂಡೆಗಳ ಒಂದು ಕಾಂಪೌಂಡನ್ನು ತೆರವುಗೊಳಿಸಿ ಆ ಒಂದು ಜಮೀನನ್ನು ಜಾನುವಾರುಗಳಿಗೆ ಮತ್ತು ಈ ಸುತ್ತಮುತ್ತಲ ಬಡ ರೈತರಿಗೆ ಮಂಜೂರು ಮಾಡಬೇಕಂತೇಳಿ ಉಪವಿಭಾಗಾಧಿಕಾರಿಗಳನ್ನು, ಜಿಲ್ಲಾಧಿಕಾರಿಗಳನ್ನು ಮತ್ತು ಕಂದಾಯ ಮಂತ್ರಿಗಳನ್ನು ಒತ್ತಾಯಿಸುವ ಹೋರಾಟ ಮಾಡುವ ಮುಖಾಂತರ ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ತೊಡಗಿರುವ ಈ ಒಂದು ಆವಣಿ ಹೋಬಳಿಯ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯ ಈ ಕಂದಾಯ ಅಧಿಕಾರಿಗಳು ಮತ್ತು ಸರ್ವೆ ಅಧಿಕಾರಿಗಳ ರಿಯಲ್ ಎಸ್ಟೇಟ್ ಉದ್ಯಮಿ ನಿಲ್ಲಲಿ, ಒಂದು ಪಾರದರ್ಶಕವಾಗಿ ಸರ್ಕಾರಿ ಗೋಮಾಳ ಉಳಿಯಲಿ, ಜಾನುವಾರುಗಳಿಗೆ ಬಡವರಿಗೆ ಹಂಚುವಂತಹ ಈ ಹೋರಾಟಕ್ಕೆ ಸಮಸ್ತ ರೈತರು ಭಾಗವಹಿಸಿ ಹೋರಾಟವನ್ನು ಯಶಸ್ಸುಗೊಳಿಸುವ ಮನವಿ ಮಾಡ್ತಾ ಇದ್ದೀವಿ. ದಾಖಲೆಗಳ ಸಮೇತ ತಾಲೂಕಿನಾದ್ಯಂತ ಒತ್ತುವರಿಯಾಗಿರುವ ನೂರಾರು ಎಕರೆ ಗೋಮಾಳ ಜಮೀನು ಮತ್ತು ಕೆರೆ ರಾಜಕಾಲುವೆಗಳನ್ನು ಭೂಗಳ್ಳರಿಂದ ಉಳಿಸುವಂತೆ ಮನವಿಗಳು ಮತ್ತು ದಾಖಲೆಗಳ ಸಮೇತ ದೂರು ನೀಡಿದ್ದರು. ಅದನ್ನು ಕಾಲಕಸದಂತೆ ಕಾಣಿಸಿರುವ ತಾಲೂಕಾಡಳಿತದ ರೈತ ವಿರೋಧಿ ಮತ್ತು ಸರ್ಕಾರಿ ಜಮೀನು ಉಳಿವಿನ ಹೋರಾಟಕ್ಕೆ ದಿನಾಂಕ 13/2/2025 ಗುರುವಾರ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜನ್ಮ ದಿನಾಚರಣೆಯಂದು ರಾಷ್ಟ್ರೀಯ ಹೆದ್ದಾರಿ 75 ಅನ್ನು ಜಾನುವಾರುಗಳು ಮತ್ತು ಬಾರ್ಕೋಲ್ ಚಳುವಳಿ ಮಾಡುವ ಮುಖಾಂತರ ಬಂದ್ ಮಾಡುವ ಮುಖಾಂತರ ಈ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯ ಸರ್ವೆ ನಂಬರ್ 134, 135ರಲ್ಲಿ ಸುಮಾರು ಈ ಒಂದು ಕಲ್ಲು ಬಂಡೆಗಳಿದೆ. ಕಲ್ಲು ಕುಟುಕರಿಗೆ ಮೀಸಲಿಡಬೇಕಾಗಿದ್ದ ಈ ಜಮೀನನ್ನು ಸಹ ಯಾರೋ ಬೆಂಗಳೂರು ಮೂಲದ ಬಾಬು ಅಂತೇಳಿ ಅಕ್ರಮ ಮಾಡಿಕೊಂಡ್ರೆ ಇನ್ನು ಸುಮಾರು ನೂರಾರು ಎಕರೆ ಜಮೀನುಗಳು, ಈಗ ತಮ್ಮೇಗೊಂಡ ಕೆರೆ ಇರ್ಬೋದು, ಯಲಗೊಂಡಲ್ ಕೆರೆ ಇರ್ಬೋದು, ಮತ್ತು ಆ ದೇವರಾಯ ಸಮುದ್ರ ಗೇಟಲ್ಲಿರುವಂಥ ಕೆರೆ ಇರ್ಬೋದು, ಕಮದಟ್ಟಿ ಕಾಮನೂರು ಹಗರಣ ಇರ್ಬೋದು, ಯಾವ ರೀತಿ ಇದೆ ಅಂತ ಹೇಳಿದರೆ ನಮ್ಮ ಕಂದಾಯ ಸರ್ವೆ ಅಧಿಕಾರಿಗಳು ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಅವರು ಜನಸಾಮಾನ್ಯ ಕೆಲಸ ಮಾಡ್ತಾ ಇಲ್ಲ, ಅವರು ರಿಯಲ್ ಎಸ್ಟೇಟ್ ಉದ್ಯಮಿಗಳ ಕೆಲಸ ಮಾಡ್ತಾ ಇದ್ದಾರೆ. ಕಂದಾಯಕರು ಸರ್ಕಾರದ ಸಂಬಳ ಪಡೆದು ಸರ್ಕಾರಿ ಆಸ್ತಿಗಳು ಬೀಳಲ್ಲ. ಇವತ್ತು ತಹಸೀಲ್ದಾರ್ನಾಗ ಒಂದು ಮನವಿ ಮಾಡಿದ್ವಿ, ಮೇಡಮ್ ಕಲ್ಲು ಬಂಡೆಗಳಿಗೆಲ್ಲ ಅವರು ಯಾರೋ ಬೆಂಗಳೂರು ಭೂಗಳರು ಇದು ಕಾಂಪೌಂಡ್ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾನು ಜಿಲ್ಲಾಧಿಕಾರಿಗಳಿಗೆ ಚರ್ಚೆ ಮಾಡಿ ಆಮೇಲೆ ತೆರವುಗೊಳಿಸಿನಂತೇಳಿ. ಕಲ್ಲು ಬಂಡೆಗಳನ್ನು ಯಾರು ಮಂಜೂರು ಮಾಡಿದ್ದಾರೆ, ಯಾರಿಗೆ ಮಂಜೂರು ಮಾಡ್ತಾರೆ? ಇದು ಏನು ತೋಟಿ ಇನಾಮ್ತಿ, ತಳವಾರ ಇನಾಮ್ತಿ, ಆಮೇಲೆ ದೋಬಿ ಇನಾಮ್ತಿ ಅಂತೆ ಎಲ್ಲ ಇನಾಮ್ತಿಗಳು. ಅಂದರೆ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡವರಿಗೆ ಈ ಜಮೀನುಗಳು ಮೀಸಲಿಡಬೇಕು. ಅಂತಹ ಜಮೀನುಗಳಿಗೆ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಬೆಂಗಳೂರು ಭೂಗಳರಿಗೆ ಮಾರಾಟ ಮಾಡ್ತಾ ಇದ್ದರೆ ಇನ್ನು ಸ್ಥಳೀಯರೇನನ್ನ ಬಳೆ ತರಿಸ್ಕೊಂಡಿರ್ಬೇಕಾ? ಅಲ್ಲ, Kolar ಜಿಲ್ಲೆಯಲ್ಲಿ ಹುಟ್ಟಿ Kolar ಜಿಲ್ಲೆಯಲ್ಲಿ ಬೆಳೆದು ಆ ಜಮೀನು ಅನುಭವಿಸಿಲ್ಲ ಅಂತೇಳಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ಬೆಂಗಳೂರೊಳಗೆ ಫ್ಯಾಕ್ಟ್ರಿಗಳು, ಅವರು ರಿಯಲ್ ಎಸ್ಟೇಟ್ಗಳು ಮಾಡುವಂಥ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ನಾವೇನು ಕಸ ಹೊಡಿಬೇಕಾ, ಇಲ್ಲ ಕಾವಲು ಕಾಯಬೇಕಾ? ಈ ಕೂಡಲೇ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿ ಇರ್ಬೋದು, ಕಿರಣ್ ಮಿಟ್ಟಿ ಇರ್ಬೋದು, ತಾಲೂಕಿನಾದ್ಯಂತ ಒತ್ತುವರಿಯಾಗಿರುವ ಸರ್ಕಾರಿ ಆಸ್ತಿಗಳನ್ನು ಉಳಿಸುವ ಜೊತೆಗೆ ರಾಷ್ಟ್ರೀಯ ಹೆದ್ದಾರಿ 75 ಪಕ್ಕದಲ್ಲಿ ಏನು ಕಲ್ಲು ಬಂಡೆಗಳಿಗೆ ಕಾಂಪೌಂಡ್ ನಿರ್ಮಿಸಿದ್ರೆ ಅಂಥವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಂತೇಳಿ 13/2/2025ರ ಗುರುವಾರ ಬೆಳಗ್ಗೆ 11 ಗಂಟೆಗೆ ರಾಷ್ಟ್ರೀಯ ಹೆದ್ದಾರಿ 75 ದೇವರಾಯ ಸಮುದ್ರ ಗೇಟನ್ನು ಬಂದ್ ಮಾಡುವ ಮುಖಾಂತರ ಸರ್ಕಾರಿ ಆಸ್ತಿಗಳನ್ನು, ಭೂಗಳನ್ನು ರಕ್ಷಣೆ ಮಾಡೋಣ, ಜಾನುವಾರುಗಳಿಗೆಲ್ಲ ಬಡವರಿಗೆ ಹಂಚುವ ಹೋರಾಟಕ್ಕೆ ಸಮಸ್ತ ರೈತರ ಬಾಂಧವರು ಸಹಕರಿಸಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ.